ಪ್ರಿಯರಾದವರೇ, ಈ ವಿಡಿಯೋನ ನೋಡುವಂಥ ಪ್ರತಿಯೊಬ್ಬರಿಗೂ ಯೇಸುವಿನ ನಾಮದಲ್ಲಿ ವಂದನೆಗಳು. ಈ ದಿನ ನಾವು ನೋಹನ ಕುರಿತಾಗಿ ಅವನ ಜೀವಿತ, ಅವನ ಧೈರ್ಯ ಮತ್ತು ನಂಬಿಕೆ, ದೇವರ ಒಂದು ದೃಷ್ಟಿಯಲ್ಲಿ ದಯೆ ದೊರಕಿದ ವ್ಯಕ್ತಿಯಾಗಿದ್ದಾನೆ. ಈ ಒಂದು ವ್ಯಕ್ತಿಯ ಕುರಿತಾಗಿ ಇವತ್ತು ನಾವು ಈ ವಿಡಿಯೋದಲ್ಲಿ ನೋಡೋಣ. ಸತ್ಯವೇದದಲ್ಲಿ ನಾವು ನೋಡುವಾಗ ದೇವರ ದಯೆಗೆ ಪಾತ್ರನಾದ ಮೊದಲ ವ್ಯಕ್ತಿ ಅದು ನೋಹನು. ನೀತಿವಂತನಾದ ನೋಹನಿಗೆ ದೇವರು ಒಂದು ನಾವೆಯನ್ನು ಕಟ್ಟಿ ಅದನ್ನು ಸಿದ್ಧ ಮಾಡಲಿಕ್ಕೆ ಒಂದು ಕೆಲಸವನ್ನು ಹೇಳ್ತಾರೆ. ನೋಹನು ದೇವರು ಹೇಳಿದ ಕಾರ್ಯವನ್ನು ಮಾಡಿ ಮುಗಿಸುವುದಕ್ಕೋಸ್ಕರ, ದೇವರ ಒಂದು ಚಿತ್ತವನ್ನು ನೆರವೇರಿಸುವುದಕ್ಕೋಸ್ಕರ ಮುಂದಾಗ್ತಾನೆ. ಅಂದರೆ ಒಂದು ನಾವೆಯನ್ನು ಕಟ್ಟಿ ಸಿದ್ಧ ಮಾಡಲಿಕ್ಕೆ ಮುಂದಾಗ್ತಾನೆ. ನೋಹನಿಗೆ ಅನೇಕ ಶೋಧನೆಗಳಿರ್ಬೋದು, ತಡೆಗಳು ಇರ್ಬೋದು, ಅಥವಾ ಸ್ವಂತದವರಿಂದ ನಿಂದನೆಗಳು, ಜನರ ಅಪಹಾಸ್ಯ, ಇವೆಲ್ಲ ಕಾರ್ಯಗಳಿಗೆ ಅವನೇನು ಮಾಡ್ತಾನೆ, ಒಳಗಾಗಿರ್ತಾನೆ. ಆದರೆ ನೋಹನು ಮಾತ್ರ ಅದ್ಯಾವುದರ ಕಡೆಗೆ ಗಮನ ಕೊಡದೆ ದೇವರು ಹೇಳಿದ ಕಾರ್ಯದ ಕಡೆಗೆ ಮಾತ್ರ ಗಮನ ಕೊಟ್ಟು ಒಂದು ನಾವೆಯನ್ನು ಕಟ್ಟಿ ಕೊನೆಗೂ ಅದನ್ನು ದೇವರು ಹೇಳಿದ ರೀತಿಯಲ್ಲಿ ಸಿದ್ಧಪಡಿಸ್ತಾನೆ. ಪ್ರಿಯರಾದವರೇ, ನಮಗೂ ಕೂಡ ನಮ್ಮ ಜೀವಿತದಲ್ಲಿ ಅನೇಕ ತಡೆಗಳು, ಅನೇಕ ಶೋಧನೆಗಳು, ನಿಂದನೆಗಳು, ಅಪಹಾಸ್ಯ, ಈ ರೀತಿಯಾದ ಅನೇಕ ಕಾರ್ಯಗಳಿಗೆ ನಾವು ಕೂಡ ಒಳಗಾಗಿರ್ತೇವೆ. ಇವಾಗ ಅನೇಕರು ಕೂಡ ಅದನ್ನು ಅನುಭವಿಸೋರಾಗಿರ್ತೇವೆ. ಆದರೆ ದೇವರು ಹೇಳಿದ ಕಾರ್ಯದ ಕಡೆಗೆ ಮಾತ್ರ ನಾವು ಗಮನ ಕೊಡುವಾಗ ದೇವರ ಒಂದು ಚಿತ್ತವು, ದೇವರ ಒಂದು ಉದ್ದೇಶವು ಅವು ನಮ್ಮ ಜೀವಿತದಲ್ಲಿ ನೆರವೇರಲ್ಪಟ್ಟು ನಾವು ಸಂತೋಷದಿಂದಲೂ ಸಮಾಧಾನದಿಂದಲೂ ಇರುವುದಕ್ಕೆ ಸಹಾಯ ಆಗುತ್ತೆ. ನೋಹನು ದೇವರು ಹೇಳಿದ ಪ್ರಕಾರವಾಗಿ ನಾವೆಯನ್ನು ಸಿದ್ಧ ಮಾಡ್ತಾನೆ. ದೇವರು ಯಾವ ರೀತಿಯಾಗಿ ಹೇಳಿರ್ತಾರೆ, ಒಂದು ಜಲಪ್ರಳಯ ಆಗುತ್ತೆ, ಅದು 40 ದಿನಗಳು ಹಗಲು ರಾತ್ರಿಯಂದೇ ಮಳೆ ಸುರಿಯುತ್ತೆ ಅಂತ ಹೇಳಿರ್ತಾರೆ. ಅದರಿಂದ ರಕ್ಷಿಸಲ್ಪಡಲಿಕ್ಕೆ ಇವನು ನಾವೆಯನ್ನು ಕಟ್ಕೊಂಡು ಅದರ ಒಳಗೆ ದೇವರು ಯಾರ್ಯಾರನ್ನ ಕರ್ಕೊಂಡು ಹೋಗಬೇಕು ಅಂದರೆ ಮೃಗ ಪಕ್ಷಿಗಳಾಗಿರ್ಬೋದು, ತಮ್ಮ ಕುಟುಂಬವನ್ನಾಗಿರ್ಬೋದು, ಈ ಥರ ಎಲ್ಲವನ್ನ ಕರ್ಕೊಂಡು ಒಂದು ನಾವೆಯೊಳಗೆ ಹೋಗಿ ಒಂದು ಸುರಕ್ಷಿತವಾದ ಸ್ಥಳದಲ್ಲಿ ಇರುತ್ತಾನೆ. ನಂತರ ಏನಾಗುತ್ತೆ, ಒಂದು ಇವನು ಪಾರಿವಾಳವನ್ನು, ಅಂದರೆ ಮಳೆ ನಿಂತೋಯ್ತಾ ಅಥವಾ ಅದು ನೀರು ತಗ್ಗಿಸಲ್ಪಡ್ತಾ ಅಂತ ಗುರುತಿಟ್ಕೊಳ್ಳೋಕ್ಕೆ ಒಂದು ಪಾರಿವಾಳವನ್ನು ತನ್ನ ನಾವೆಯಿಂದ ಹೊರಗೆ ಬಿಡ್ತಾನೆ. ಅದು ಏನು ಮಾಡುತ್ತೆ, ನಾವೆಯಿಂದ ಉಳಿದ ದಿನಗಳಲ್ಲಿ ಅದು ಹೋಗಿ ಆಮೇಲೆ ವಾಪಸ್ ಬರ್ತಾ ಇರುತ್ತೆ. ಆದರೆ ಈ ದಿನಗಳಲ್ಲಿ ಏನು ಮಾಡುತ್ತೆ, ಅದು ಅದರ ಬಾಯಲ್ಲಿ ಒಂದು ಎಣ್ಣೆ ಮರದ ಒಂದು ಚಿಗುರನ್ನು ಇಟ್ಕೊಂಡು ಬರುತ್ತೆ. ಆವಾಗ ನೋಹನ್ ಏನು ಮಾಡ್ತಾನೆ, ಮಳೆ ತಗ್ಗಿಸಲ್ಪಟ್ಟಿದೆ, ನೀರು ಕೂಡ ತಗ್ಗಿಸಲ್ಪಟ್ಟಿದೆ ಅಂತ ತಿಳ್ಕೊಂಡು ತಮ್ಮ ಒಂದು ನಾವೆಯಲ್ಲಿರುವಂಥ ತಮ್ಮ ಕುಟುಂಬವು ಆಮೇಲೆ ಮೃಗ ಪಕ್ಷಿಗಳನ್ನೆಲ್ಲ ತೆಗೆದುಕೊಂಡು ಹೊರಗೆ ಬರ್ತಾನೆ. ಆವಾಗ ದೇವರು ಏನು ಹೇಳ್ತಾರೆ, ಇವನಿಗೆ ಇವನ ಜೊತೆಯಲ್ಲಿ ಒಂದು ಒಡಂಬಡಿಕೆಯನ್ನು ಮಾಡ್ಕೊಳ್ತಾರೆ. ಈ ರೀತಿಯಾದ ಪ್ರಳಯ ಇನ್ಮೇಲೆ ಒಂದು ಬರೋದಿಲ್ಲ ಅಂತ ಹೇಳಿ ಆ ಒಂದು ಗುರುತಿಗೆ ಒಂದು ಕಾಮನ ಬಿಲ್ಲಿನ ಒಂದು ಗುರುತಾಗಿ ನಾವು ನೀವು ನೋಡುವಂಥ ಈ ಕಾಮನ ಬಿಲ್ಲು ಇವಾಗ ನಾವೇನು ನೋಡ್ತೀವೋ ಆ ಕಾಮನ ಬಿಲ್ಲು ಒಂದು ನೋಹನಿಗೂ ದೇವರಿಗೂ ಆದಂಥ ಒಂದು ಒಡಂಬಡಿಕೆಯ ಗುರುತಾಗಿದೆ.
ನೋಡಿ ಪ್ರಿಯರಾದವರೇ, ದೇವರ ಒಂದು ಚಿತ್ತವನ್ನು ನಾವು ನೆರವೇರಿಸುವಲ್ಲಿ, ದೇವರ ಉದ್ದೇಶವನ್ನು ನಾವು ನೆರವೇರಿಸುವಲ್ಲಿ ಅನೇಕ ತಡೆಗಳಿರುತ್ತೆ, ಅನೇಕ ಶೋಧನೆಗಳು ಬರುತ್ತೆ, ಅನೇಕ ಹೋರಾಟಗಳು, ನಮ್ಮ ಸ್ವಂತದವರೇ ನಮ್ಮನ್ನು ದ್ವೇಷಿಸುವಂಥ ಸಂದರ್ಭಗಳು ಕೂಡ ಬರುತ್ತೆ. ಆಗ ನಾವು ಕೇವಲ ದೇವರನ್ನು ಮಾತ್ರ ನೋಡುವಲ್ಲಿ, ಆತನ ಉದ್ದೇಶವನ್ನು, ಆತನ ಚಿತ್ತವನ್ನು, ಆತನ ಒಂದು ಮಾತುಗಳು, ಆತನ ಒಂದು ಇಷ್ಟವನ್ನು ನಾವು ನೆರವೇರಿಸೋ ಕಡೆ ಗಮನ ಕೊಟ್ಟಾಗ ಏನಾಗುತ್ತೆ, ದೇವರು ಕೊಡುವಂಥ ಆ ಜೀವವೆಂಬ ಜಯಮಾಲ್ಯವನ್ನು ಹೊಂದಿಕೊಳ್ಳಲಿಕ್ಕೆ ನಾವೇನು ಮಾಡ್ತೇವೆ, ಸಿದ್ಧರಾಗ್ತೇವೆ. ನಾವು ನೀವು ಕೂಡ ದೇವರ ಸಮ್ಮುಖದಲ್ಲಿ ನೋಹನ ರೀತಿಯಲ್ಲಿ ನಂಬಿಕೆ ಮತ್ತು ಧೈರ್ಯದಿಂದ ಇರೋದಾಗಿ ಈ ಒಂದು ಕಾರ್ಯವನ್ನು ಒಪ್ಪಿಸಿಕೊಟ್ಟು, ನಾನು ನಿಮಗಾಗಿ ಈ ವಿಡಿಯೋನ ನೋಡುವಂಥ ಪ್ರತಿಯೊಬ್ಬರಿಗಾಗಿ ದೇವರ ಸಮ್ಮುಖದಲ್ಲಿ ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡ್ತೇನೆ. ಪರಿಶುದ್ಧನೇ, ಮಹೋನ್ನತನಾದ ದೇವರೇ, ನಿಮಗೆ ಸ್ತೋತ್ರವಾಗಲಿ ಕರ್ತನೆ. ಈ ವಿಡಿಯೋನ ನೋಡುವಂಥ ಪ್ರತಿಯೊಬ್ಬೊಬ್ಬರು ಕರ್ತನೆ, ನಿಮ್ಮ ಹಸ್ತಕ್ಕೆ ಅವರನ್ನು ಒಪ್ಪಿಸಿಕೊಡ್ತೇನೆ ಅಪ್ಪ. ಕರ್ತನೆ, ನೋಹನ ರೀತಿಯಲ್ಲಿ ನಾವು ಕೂಡ ಒಂದು ನಂಬಿಕೆ, ಒಂದು ಧೈರ್ಯದ ಜೊತೆಗೆ ನೀವು ಹೇಳಿದಂಥ ಒಂದು ಉದ್ದೇಶನ, ಒಂದು ಚಿತ್ತವನ್ನು ನಾವು ನೆರವೇರಿಸುವುದಕ್ಕೆ ನಮಗೆ ಕೃಪೆ ಕೊಡು ಕರ್ತನೆ. ಇರುವಂಥ ಎಲ್ಲ ತಡೆಗಳು ಒಡೆಯಲ್ಪಡಲಿ, ಆ ಬಂಧನಗಳು ಬಿಚ್ಚಲ್ಪಡಲಿ ಕರ್ತನೆ. ನೋಹನ ರೀತಿಯಲ್ಲಿ ನಾವು ಕೂಡ ನಿಮ್ಮ ಚಿತ್ತವನ್ನು ನೆರವೇರಿಸುವತ್ತ ಗಮನ ಕೊಡುವಂತೆ, ಆ ಒಂದು ಲೋಕದ ಯಾವ ಕಾರ್ಯಗಳು ನಮ್ಮನ್ನು ತಡೆ ಮಾಡಿ ನಿಲ್ಲಿಸದಂತೆ ನಿಮ್ಮ ಚಿತ್ತ, ನಿಮ್ಮ ಉದ್ದೇಶಗಳು ನಮ್ಮಲ್ಲಿ ನೆರವೇರುವುದಕ್ಕೆ ನಮ್ಮೆಲ್ಲರ ಕರ್ತನೆ ನೋಡುವಂಥ ಪ್ರತಿಯೊಬ್ಬೊಬ್ಬರ ಶರೀರ, ಪ್ರಾಣ, ಆತ್ಮ, ಆಲೋಚನೆಗಳನ್ನು ನಿಮ್ಮ ಹಸ್ತಕ್ಕೆ ಒಪ್ಪಿಸಿಕೊಡ್ತೇವೆ ರಾಜ. ನೀವು ಆಳ್ವಿಕೆ ಮಾಡಿ ನಡೆಸಿರಿ ಕರ್ತನೆ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಂಡಿದ್ದೇನೆ ಜೀವವುಳ್ಳ ನನ್ನ ತಂದೆಯೇ, ಆಮೇನ್, ಆಮೇನ್. ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬೊಬ್ಬರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಧನ್ಯವಾದಗಳು. ಯಾಕೆ ಜಲಪ್ರಳಯವಾಯಿತು, ಅದಕ್ಕೆ ಅದರ ಹಿಂದೆ ಇರುವಂಥ ಒಂದು ಆ ದೇವರ ಕೋಪ ಎಂಥದ್ದು, ಏನಕ್ಕೆ ಒಂದು ದೇವರದನ್ನ ಜಲಪ್ರಳಯವನ್ನು ಅನುಮತಿಸಲ್ಪಟ್ಟರು, ಈ ಥರನಾದ ಒಂದು ವಿಡಿಯೋಗಳನ್ನು ನೀವು ನೋಡಬೇಕು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಆಮೇಲೆ ಲೈಕ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡುವಾಗ ಆ ಒಂದು ವಿಡಿಯೋಗೆ ತಕ್ಕಂತೆ ನಿಮಗೆ ಅದು ನೋಟಿಫಿಕೇಷನ್ ಬರುತ್ತೆ. Thank you.